ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ಬ್ಲಾಗ್ನ ನಾವು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮಮ್ಮ ಇವತ್ತು ಬಾದಾಮಿ ಪುರಿ ಮಾಡ್ತಾ ಇದ್ದಾರೆ. ಸೊ ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಮನೆಯಲ್ಲೇ ಕಡಿಮೆ ಸಾಮಗ್ರಿಗಳಲ್ಲಿ ಮಾಡ್ಕೋಬೋದಂಥ ಸ್ವೀಟ್ ಇದು ಬಾದಾಮ್ ಪುರಿನ. ಬನ್ನಿ ಇವಾಗ ಅದನ್ನು ಹೇಗೆ ಮಾಡೋಣ ಅಂತ ನೋಡೋಣ. ನೋಡಿ, ನನ್ನ ಮಗಳು ಬಾದಾಮಿ ಎಲ್ಲ ತೆಗ್ದು ತೆಗ್ದು ತಿಂತಾ ಇದ್ದಾಳೆ.
ಮತ್ತೆ ತಿಂತೀರಾ?
ಬೇಡ.
ಫ್ರೆಂಡ್ಸ್, ಬನ್ನಿ ಇವಾಗ ಬಾದಾಮ್ ಪುರಿ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಹತ್ತು ಬಾದಾಮಿ, ಎರಡು ಲವಂಗ, ಒಂದು ನಾಲ್ಕು ಏಲಕ್ಕಿ, ಅರ್ಧ ಕಪ್ ಚಿರೋಟಿ ರವೆ ಮತ್ತು ಒಂದು ಕಪ್ ಮೈದಾ, ಮುಕ್ಕಾಲು ಕಪ್ ಸಕ್ಕರೆ. ಇಷ್ಟಿದ್ರೆ ಸಾಕು ಬಾದಾಮ್ ಪುರಿ ಮಾಡೋದಕ್ಕೆ. ಇವಾಗ ಒಂದು ಪಾತ್ರೆಗೆ ಮೊದಲಿಗೆ ಮೈದಾ ಹಾಕ್ತಾಯಿದ್ದೀನಿ, ಚಿರೋಟಿ ರವೆ, ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪನೇ ಸ್ವಲ್ಪ ಹಾಕಬೇಕು, ಮತ್ತು ಎರಡು ಚಿಟಿಕೆಯಷ್ಟು ಕೇಸರಿ ಅಂದರೆ ಫುಡ್ ಕಲರ್. ಫುಡ್ ಕಲರ್ ಹಾಕೋದ್ರಿಂದ ಕಲರು ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಇರುತ್ತೆ. ಮತ್ತು ಇದಕ್ಕೆ ತುಪ್ಪನ ಸ್ವಲ್ಪ ಕಾಯಿಸಿ ಹಾಕ್ತಾಯಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನು. ಇವಾಗ ಸ್ವಲ್ಪ ಬಿಸಿದೆ ನೋಡ್ಕೊಳ್ಳಿ. ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಇವಾಗ ಬಾದಾಮಿನ ಪೌಡ್ರ್ ಮಾಡ್ಕೊಬಿಡೋಣ. ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಇದ್ರ ಜೊತೆ ಏಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ತರಿ ತರಿಯಾಗಿದ್ದರೆ ಒತ್ತಬೇಕಾದ್ರೆ ಕಷ್ಟ ಆಗೋಗುತ್ತೆ, ಹಾಗಾಗಿ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು ಇದನ್ನು ಬಾದಾಮಿನ. ಇವಾಗ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಆಗಬೇಕು. ಹಾಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇವಾಗ ಈ ಥರ ಉಂಡೆ ಮಾಡಿದ್ರೆ ಈ ಥರ ಆಗಬೇಕು ಹಿಟ್ಟು. ಅಷ್ಟು ತುಪ್ಪನ ಕಾಯಿಸಿ ಹಾಕ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇದು ಚಿರಟಿ ರವೆ ಹಾಕೋದ್ರಿಂದ ಸ್ವಲ್ಪ ನೀರನ್ನು ಸ್ವಲ್ಪ ಜಾಸ್ತಿ ಕೇಳುತ್ತೆ, ಹಾಗಾಗಿ ನೋಡಿ ಹಾಕ್ಕೋಬೇಕು ನೀವು, ಯಾಕಂದರೆ ಅದು ಹರಳುತ್ತಲ್ಲ ಹಾಗೆ. ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಬಾದಾಮಿ ಪುರಿ ಹಾಗೆಯೇ ಗರಿ ಗರಿ ಆಗಿರುತ್ತೆ. ನೋಡಿ, ಇವಾಗ ಹಿಟ್ಟು ಈ ಹದಕ್ಕೆ ಬಂದಿದೆ. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಸೈಡಲ್ಲಿ ಮುಚ್ಚಿಡೋಣ. ಆವಾಗ ಸ್ವಲ್ಪ ರವೆನೂ ಸ್ವಲ್ಪ ಮೈದಾ ಜೊತೆ ಹೊಂದ್ಕೋತದೆ. ಇವಾಗ ಒಂದು ಪ್ಯಾನ್ಗೆ ಒಂದು ಮುಕ್ಕಾಲು ಕಪ್ ಎಣ್ಣೆ ನೀರು ಹಾಕ್ತಾಯಿದ್ದೀನಿ. ಇವಾಗ ನೀರು ಕಾದ ನಂತರ ಮುಕ್ಕಾಲು ಕಪ್ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ಸಕ್ಕರೆ ಕರಗೋ ತನಕ ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಕುದಿ ಬರಬೇಕಿದು, ಒಂದೆಳೆ ಪಾಕ ಬರೋ ತನಕ. ನೋಡಿ, ಇವಾಗ ಪಾಕ ಬಂದಿದೆ ಅಂತ ನೋಡ್ತಾ ಇದ್ದೀನಿ. ನೋಡಿ, ಬಂದಿದೆ ಪಾಕ. ಇವಾಗ ಇದು ಪಾಕ ರೆಡಿಯಾಗಿದೆ. ಇದಕ್ಕೆ ಇವಾಗ ಫ್ಲೇವರ್ ಫ್ಲೇವರ್ಗೋಸ್ಕರ ಎರಡು ಲವಂಗ ಹಾಕ್ತಾಯಿದ್ದೀನಿ. ಲವಂಗ ಹಾಕೋದ್ರಿಂದ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಬನ್ನಿ, ಇವಾಗ ಎಣ್ಣೆ ಕಾಯಿ ಅಷ್ಟರಲ್ಲಿ ಇವಾಗ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಅಥವಾ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹೊತ್ಕೋಬೋದು ಈ ಥರ. ತುಂಬಾ ಚೆನ್ನಾಗಿ ಬಂದಿದೆ ಹಿಟ್ಟಂತೂ ಸಾಫ್ಟಾಗಿ.
ಇವಾಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಇವಾಗ ಇದನ್ನು ಮಡಚಿಡೋಣ. ಇವಾಗ ಇದನ್ನು ಸ್ವಲ್ಪನೇ ಸ್ವಲ್ಪ ಪ್ರೆಸ್ ಮಾಡಬೇಕು. ಇವಾಗ ಸ್ವಲ್ಪ ಅಷ್ಟೇ. ಇದನ್ನು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಕಟ್ ಮಾಡಿ ಹಾಕೋದ್ರಿಂದ ಈ ಥರ ಕಟ್ ಮಾಡೋದ್ರಿಂದ ಸಕ್ಕರೆ ಪಾಕ ಚೆನ್ನಾಗಿಡುತ್ತೆ ಒಳಗಡೆ ಎಲ್ಲ. ತುಂಬ ದೊಡ್ಡದು ಮಾಡಿದ್ರೆ ಸ್ವೀಟಲ್ಲ, ಹಾಗಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಪಾಕ ಹಿಡಿಬೇಕು ಅಂತ ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇವಾಗ ಮತ್ತೆ ಇನ್ನೊಂದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಬೇಗನೆ ಮಾಡ್ಕೋಬೋದು ಸ್ಪೀಡಾಗಿ. ನಿಮ್ಗೆ ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇದನ್ನು ಸ್ವಲ್ಪ ಉಲ್ಟಾ ಮಾಡ್ತಾಯಿದ್ದೀನಿ. ಯಾವಾಗಲೂ ಯಾವುದೇ ತಿಂಡಿಗಳಾದ್ರೂ ಸ್ವಲ್ಪ ಮಧ್ಯಮ ಉರಿಯಲ್ಲೇ ಬೇಯಿಸಬೇಕು, ಆವಾಗಲೇ ಚೆನ್ನಾಗಿ ಬೇಯೋದು. ಆವಾಗ ಸ್ವಲ್ಪ ಎಣ್ಣೆನೂ ಕೂಡ ತುಂಬ ತಗೊಳ್ಳಲ್ಲ. ನೋಡಿ ಹೇಗೆ ಬರ್ತಾಯಿದೆ ಅಂತ, ತುಂಬಾ ಚೆನ್ನಾಗಿ ಬರ್ತಾಯಿದೆ.
ಈಗ ಇದನ್ನು ಕಟ್ ಮಾಡಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಇದನ್ನು ಮಾಡ್ಕೋಬೇಕಾದ್ರೆ ಸ್ವಲ್ಪನೇ ನಾನು ಹಿಟ್ಟನ್ನು ತಗೊಂಡಿದ್ದೆ, ಹಾಗಾಗಿ ಇದನ್ನು ನೋಡಿ ಕಟ್ ಮಾಡಲ್ಲ, ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ. ಇವಾಗ ಎಣ್ಣೆ ಪಾಕಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಹೇಗೆ ಬಂದಿದೆ ಅಂತ. ನೋಡಿ ಇವಾಗ ಸ್ವಲ್ಪನ ಪಾಕನೆಲ್ಲ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ ಪಾಕಗೆ. ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಮಾಡ್ಕೋಬೋದು. ಈ ಥರ ಇವಾಗ ಒಂದು ಸೈಡಿಗೆಲ್ಲ ಇಟ್ಕೊಳ್ಳೋಣ ನೀಟಾಗಿ. ಈ ಥರ ಮೇಲ್ಗಡೆ ಸ್ವಲ್ಪ ಹಾಕಬೇಕು. ನೋಡಿ ಇವಾಗ ಸಿಂಗ್ ಸಿಂಗಲ್ ಹಾಕಿದ್ದೀನಿ. ಇವಾಗ ನಿಮ್ಗೆ ಯಾವ ಥರ ಶೇಪ್ ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೆ ಇವಾಗ ನೋಡಿ ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ಉದುರಿಸ್ತಾ ಇದ್ದೀನಿ. ಬೇಕಿದ್ರೆ ಮೇಲ್ಗಡೆ ಬಾದಾಮಿನೂ ಹಾಕೋಬೋದು, ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು. ನೋಡಿ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ.
ಫ್ರೆಂಡ್ಸ್ ಬನ್ನಿ ಇವಾಗ ಹೇಗಾಗಿದೆ ಅಂತ ನೋಡೋಣ. ಹ್ಞೂ ತುಂಬಾ ಚೆನ್ನಾಗಿದೆ, ಸೂಪರಾಗಿ ಬಂದಿದೆ. ನೋಡಿ ಯಾವ ಥರ ಇದೆ ಅಂತ, ಪದ್ರ ಪದ್ರವಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ take care, bye.
Take care, bye.